ಅಕ್ಕ ಮತ್ತು ಭಾವ ಬಿಡಲಿಲ್ಲ. ಹಾಗಾಗಿ ಸೊ ನೆನ್ನೆ ಎಲ್ಲ ಮನೆ ಹತ್ರ ಇರಲಿಲ್ಲ ಅಲ್ವಾ, ತುಂಬಾ ಗಲೀಜು ಮಾಡಿಟ್ಟಿದ್ವು.
ಆಗಲಿ ಈ ಪೋರ್ಷನ್ ಎಲ್ಲ ಹಾಕೊಂಡ್ಬಿಟ್ಟು ಅಳು ಮಗ್ನೆ ಅಳು. ನಾವು ಟಿಫನ್ ಮಾಡಲಿಲ್ಲ ಇವತ್ತು. ಹೊಟ್ಟೆಗೆ ಯಾವ್ದು ಹೋಗ್ಬಾರ್ದು ಅದನ್ನೆಲ್ಲ ತಿಂತಾನೆ ನಮ್ಗೆ. ಸುಸ್ಸು ಮಾಡ್ಕೊಳ್ತಾನೆ ಇರ್ತಾನೆ. ಏನು ಕೂಡ ತಗೊಂಡಿದ್ದೀನಿ. ಅಲಸಂದಿ ಹುಳಿ ಸಾಂಬಾರು ಮಾಡ್ಬೇಕೆಲ್ಲ ಮಿಕ್ ಕೊಡು ಮಗ್ನೆ ಅದ.
ಮನಿ ಪ್ಲಾಂಟ್ಸ್ ಅಂತೂ ಸೂಪರಾಗಿ ಕಾಣ್ತಿತ್ತು. ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನನ್ಗೆ ಹೇಳ್ದೇನೆ ತಗೊಂಡು. I feel very bad. ಸೊಸೈಟಿಯಲ್ಲಿ ಬದುಕ್ತಿದ್ದೀವಿ ಅಂದಮೇಲೆ ಇದನ್ನೆಲ್ಲ ಫೇಸ್ ಮಾಡಲೇಬೇಕು. ತುಂಬಾ ಬೇಜಾರಾಯಿತು ಇದರಿಂದ.
ಎಸ್ಪೆಷಲಿ ನಮ್ಮ ಮನೆಯಲ್ಲಿ ಈ ಪೋರ್ಷನ್ ತುಂಬಾನೇ ಇಷ್ಟ. ಸೊ ಲೈಟು ಡೈರೆಕ್ಟಾಗಿ ಕೃಷ್ಣನ ಫೋಟೋಗೆ ಬೀಳುತ್ತೆ, ಚಂದ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಟೋಟಲಿ ಈ ವಾಲು ಈ ಕಲರ್ ಕಾಣೋದು, ಬಟ್ ಲೈಟಿಂಗ್ ಬಿಟ್ರೆ ಅಂತೂ ಇನ್ನೂ ಚಂದ ಕಾಣ. ಒಂದು ಬಾರಿ ಏನು ಮಾಡ್ತಾನಂದ್ರೆ ಈ ಬೆಡ್ ಮೇಲೆ ಹತ್ತಿ ಆಟ.
Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನಿನ್ನೆ ನಾವು ಅಕ್ಕ ಅವ್ರ ಊರಿಗೆ ಹೋಗಿದ್ವಿ. ಸಂಜೆ ಬರೋಣ ಅಂದರೆ ಅಕ್ಕ ಮತ್ತು ಭಾವ ಬಿಡಲಿಲ್ಲ. ಹಾಗಾಗಿ ಇವತ್ತು ಮಾರ್ನಿಂಗೇ ಬೆಳಗ್ಗೆ ಆರೂವರೆಗೆಲ್ಲ ಬಂದ್ವಿ ಮನೆಗೆ. ನಮ್ಮೂರಲ್ಲಿ ಕೋತಿಗಳ ಕಾಟ ತುಂಬಾ ಜಾಸ್ತಿ. ಸೊ ನೆನ್ನೆ ಎಲ್ಲ ಮನೆ ಹತ್ರ ಇರಲಿಲ್ಲ ಅಲ್ವಾ, ತುಂಬಾ ಗಲೀಜು ಮಾಡಿಟ್ಟಿದ್ವು. ಸೊ ಬೆಳಗ್ಗೆ ಬಂದಿದ ತಕ್ಷಣ ಮನೆಗೆ ನಾನು ಮಾಡಿದ ಕೆಲಸನೇ ಹೊರಗಡೆ ಇರೋ ನೆಲಕ್ಕೆ ಒಂದು ಸ್ವಲ್ಪ ಸರ್ಫ್ನ ಹಾಕಿ ಮತ್ತೆ ನೀರು ಹಾಕಿ ಸೊ ಈ ಮೂಲೆಯಿಂದ ಹಿಡಿದು ಗೇಟ್ ತನಕ ಮತ್ತೆ ತೊಳೆದಿದ್ದಾಯಿತು.
ಹೊರಗಡೆ
ಸ್ಯಾಟರ್ಡೆ ಎಲ್ಲ ಒನ್ ಅವರು ಕ್ಲೀನ್ ಮಾಡಿದ್ದೆ. ಸೊ ನಿನ್ನೆ ಮನೆ ಹತ್ರ ಯಾರೂ ಇಲ್ದಿರೋ ಕಾರಣ ಕೋತಿ ಮತ್ತೆ ಗಲೀಜು ಮಾಡಿತ್ತು. ಸೊ ಈಗಲೂ ನನಗೆ ಒಂದು ಹಾಫ್ ಆನ್ ಅವರ್ ಹಿಡಿಸ್ತು. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಮತ್ತು ತಲೆನೋವು ಬೇರೆ ಶುರುವಾಗಿದೆ. ಸೊ ಎಣ್ಣೆ ಇಟ್ಟಿರಲಿಲ್ಲ ತಲೆಗೆ, ಹಾಗಾಗಿ ತಲೆನೋವು ಶುರುವಾಗಿದೆ. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆ ಹಚ್ಕೊಳ್ತಿದ್ದೀನಿ. ನಾನು ಎಣ್ಣೆ ಹಚ್ಕೊಳ್ಳೋಷ್ಟರಲ್ಲಿ ನಮ್ಮ ಲಕ್ಕಿ ಎಷ್ಟು ಕಾಟ ಕೊಡ್ತಿದ್ದಾನೆ ಗೊತ್ತಾ?
ನಮ್ಮ ಪುಟಾಣಿ ಹತ್ರ ಅಂತೂ ಏನು ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಸ್ವಲ್ಪ ಬೇಗ ಎಬ್ಬರ್ಸ್ಕೊಂಬಂದ್ವಲ್ವಾ, ನಿದ್ದೆ ಬಂದಿದೆ ಅವನಿಗೆ, ಹಾಗಾಗಿ ಅಳ್ತಿರೋದು. ಮಲ್ಗೋ ಅಂದ್ರೆ ಮಲಗ್ತಿಲ್ಲ, ನಿದ್ದೆ ಮಾತ್ರ ಕಣ್ ತುಂಬ ಇದೆ, ಆದ್ರೆ ಮಲಗ್ತಿಲ್ಲ. ಎತ್ಕೊಂಬೋಡ್ ಮೇನ್ ಈ ಪೋರ್ಷನ್ ಅಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ರೆ ತಲೆನೋವು ಕಡಿಮೆ ಆಗುತ್ತೆ. ನಂಗೆ ಒಂಥರ ತಲೆ ಎಲ್ಲ ಉರಿತಾ ಇರುತ್ತೆ. ಸೊ ಆ ಟೈಮಲ್ಲಿ ನವರತ್ನ ತೈಲ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಈ ಪೋರ್ಷನ್ ಎಲ್ಲ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಸಾಜ್ ಕೊಟ್ಟು ತಲೆ ಗಂಟು ಹಾಕೊಂಡ್ಬಿಟ್ರೆ ಸಾಕು, ಒಂದು ಫೈವ್ ಮಿನಿಟ್ಸ್ಗೆಲ್ಲ ತಲೆನೋವು ಹೋಗುತ್ತೆ. ಯಾಕೆ ಖುಷಿ ಮೊನ್ನೆ ಏನು ಕುಡ್ದ ಕೊಬ್ಬರಿ ಎಣ್ಣೆ ಕುಡ್ದ ಕೊಬ್ಬರಿ ಎಣ್ಣೆ ಕುಡ್ದ ಫಟ್ ಅಂತ ಹೋಗ್ಬಿಡುತ್ತೆ. ತಲೆ ತುಂಬ ಎಣ್ಣೆ ಇಟ್ಕೊಂಬಿಟ್ರೆ ನನಗಂತೂ ಫಟ್ ಅಂತ ತಲೆನೋವು ಹೋಗುತ್ತೆ. ಹೋಗು ಓ, ಎಷ್ಟು acting ಮಾಡ್ತಿದ್ಯಾ ಚಿನ್ನಿ ನಿನ್ನ? ಹ್ಮ್ acting ಮಾಡೋದು ನೋಡಿ ನಮ್ ಲಕ್ಕಿ. ಮತ್ತೆ acting ಕ್ಲಾಸ್ಗೆ ಹೋಗ್ತೀಯ ನೀನು? acting ಕ್ಲಾಸ್ಗೆ ಅಳು ಮಗ್ನೆ, ಅಳು ಅಳು ಮಗ್ನೆ, ಈಗ ಅಳ್ತಿದ್ದಲ್ವ ಅಳು. ಹಾಗೇನು ಅಳೋದು? ಅಳು ಮಗ್ನೆ. ಚಿನ್ನಿ ಹಂಗೇನ ಅಳೋದು? ಎಲ್ಲ ನಾ ಎಣ್ಣೆ ಹಾಕೋಣ, ಕೊಡು. ದೇವ್ರ ಮನೆ ಆಗ್ಲೇ ಓಪನ್ ಮಾಡಿದ್ರು, ಊದ್ಬತ್ತಿ ಪಟ್ ಅಂತ ತಗೊಂಬಂದು ಮನೆಯೆಲ್ಲ ಚೆಲ್ಲಾಡ್ತಿದ್ದಾನೆ. ಎತ್ಕೊಂಬ ಖುಷಿಯಲ್ಲೇ. ದೇವ್ರ ಮನೆ ತೆಗಿಬಾರ್ದು ಅಂತ ಹೇಳೋದ. ನಿನ್ ಪುಟಾಣಿ ಇದೆಯಲ್ಲ, ಕಾರು ಬಾಲು ಅದೆಲ್ಲ ಎತ್ಕೊಂಡು ಆಟ ಆಡಲ್ಲ ನೀನು, ಈ ತರದ್ ಎತ್ಕೊಂಡು ಆಟ ಆಡೋದು. ಎಲ್ಲಮ್ಮ ಎಲ್ಲಮ್ಮ ಎತ್ತಿಡೋಣ ಕೊಡು. ಎತ್ ಎಲ್ಲ ಬಾಲ್ ಬಾಲ್ ಕೊಡ್ತೀನಿ ಇಂದ ಅಣ್ಣನ ಬಾಲ್ ಐತ್ ನೋಡು, ಬಾಲ್ ಕ್ಯಾಚ್ ಹಾಕಮ್ಮ, ಕ್ಯಾಚ್. ತಲೆಗೆ ಎಣ್ಣೆ ಹಾಕಿ ಒಂದು ಟೂ ಮಿನಿಟ್ಸ್ ಆಯ್ತು ಅಷ್ಟೇ. ಸೊ ಅಷ್ಟರೊಳಗಡೆ ನೋಡಿ ಒಂದು ಸ್ವಲ್ಪ ರಿಲೀಫ್ ಅನ್ನಿಸ್ತಿದೆ. ಸೊ ಈಗ ಲಗೇಜ್ ಎಲ್ಲ ಓಪನ್ ಮಾಡಬೇಕು, ಇದನ್ನೆಲ್ಲ ತೆಗ್ದಿಟ್ಟು ಮನೆಯನ್ನೆಲ್ಲ ಒಂದ್ಸಲ ಕ್ಲೀನ್ ಮಾಡಿ. ಇನ್ನೂ ಟಿಫನ್ ಏನೂ ಮಾಡಲಿಲ್ಲ. ಆಕಾಶ್ಗೆಲ್ಲ ಹೋಟೆಲೆಲ್ಲ ಎಲ್ಲಾದ್ರೂ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ರು, ನಾನೇನು ಟಿಫನ್ ಮಾಡಲಿಲ್ಲ ಇವತ್ತು. ಸೊ ನನಗೂ ಪುಟಾಣಿಗೆ ಇಬ್ರಿಗೂ ಏನಾದರೂ ಮಾಡ್ಕೊಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಲೇಟಾಗಿ ಮಾಡ್ಕೊಳ್ತೀನಿ. ಪುಟಾಣಿಗೆ ಇನ್ನೂ ಹಾಲು ಕುಡಿಸ್ಬೇಕು, ಹಾಲು ಕಾಯಿಸಿ ಇಟ್ಟಿದ್ದೀನಿ, ಇನ್ನೂ ಕುಡಿಸ್ಬೇಕು. ಸೊ ಅವ್ನು ಕುಡಿಸಿದ್ರೆ ಒನ್ ಅವರ್ ಆದಮೇಲೆ ನಾನು ಟಿಫನ್ ತಿನ್ನಿಸೋದು. ಸೊ ಇನ್ನೂ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಟಿಫನ್ ಏನಾದರೂ ಮಾಡ್ಕೊಳ್ತೀನಿ. ಮನೆ ಏನೆಲ್ಲ ತೊಗೊಂಬಂದಿದ್ದೀನಿ, ತರಕಾರಿ ತೊಗೊಂಬಂದೆ. ಇದು ನಾನು ಬರುವಾಗ ಮನೆಯಲ್ಲೇ ತರಕಾರಿನ ಎತ್ತಿಟ್ಕೊಬೇಕು. ಕರ್ಜಿಕಾಯಿ ಮಾಡಿದ್ಲಂತೆ ಅಕ್ಕ, ನಂಗೊಂದು ಸ್ವಲ್ಪ ಹಾಕಿ ಕಳ್ಸಿದ್ದಾಳೆ. ಟೇಸ್ಟ್ ಅಂತೂ ಸಖತ್ತಾಗಿದೆ. ಹಾಗೆ ಖಾರದ ಪುಡಿ, ಧನಿಯಾ ಪುಡಿ, D M S chicken kebab ತುಂಬಾ ಚೆನ್ನಾಗಿರುತ್ತೆ. ಇದು ಉಲ್ಟಾ ಕಾಣಿಸ್ತಿದೆ ಅಲ್ವಾ, D M S chicken kebab kebab taste ಸಖತ್ತಾಗಿರುತ್ತೆ ಇದು. ಸೊ ಈ ಕಡೆ ಎಲ್ಲೋ ಸಿಗಲ್ವಂತೆ, ನಮ್ಮ ಬಾವ ಎಲ್ಲೋ ತೊಗೊಂಬರ್ತಾರೆ. ಮನೇಲಿ ಸ್ಟಾಕ್ ಇತ್ತು ಅಂತ ನಾನೊಂದೆರಡು ತೊಗೊಂಬಂದೆ. ಓ ತಿಂತಿದ್ಯಾ ಮಗ್ನೆ? ತಿಂತಿದ್ಯಾ, ಬಿಸಾಡ್ತಿದ್ಯಾ, ಆಟ ಆಡ್ತಿದ್ಯಾ? ಹಾ.
ಟೊಮೊಟೊ ಮಗ್ನೆ, ಟೊಮೊಟೊ ಬೇಡ. ಲಕ್ಕಿಗೆ ಟೊಮೊಟೊ ಅಂದ್ರೆ ತುಂಬಾ ಇಷ್ಟ. ಈಗ ಕೊಟ್ರೆ ತಿಂತಾನೆ ಅವನು. ಹ್ಮ್ ತಿನ್ನೋದು ಯಾವುದು ತಿನ್ನಲ್ಲ. ಹೊಟ್ಟೆಗೆ ಏನ್ ತಿನ್ಬೇಕೋ ಏನ್ ಕೊಡ್ತೀನಲ್ವಾ ಅದು ಯಾವುದು ತಿನ್ನಲ್ಲ. ಹೊಟ್ಟೆಗೆ ಯಾವ್ದು ಹೋಗ್ಬಾರ್ದು ಅದನ್ನೆಲ್ಲ ತಿಂತಾನೆ ನಮ್ ಲಕ್ಕಿ. ಈ ಪೂರ ಬಟ್ಟೆನ ಇರು ಲಕ್ಕಿ ಬಟ್ಟೆ, ಈ ಸೀರೆ ಫಾಲ್ಸ್ ಹಾಕ್ಲಿಕ್ಕೆ ಅಂತ ಕೊಟ್ಟಿದ್ದೆ, ಸೀರೆನ ತಗೊಂಡಿದ್ದೆ. ಹಾಗೆ ಒಂದಷ್ಟು ಬಟ್ಟೆನ ಸ್ಟಿಚ್ ಮಾಡಿಸ್ಲಿಕ್ಕೆ ಅಂತ ತಗೊಂಡೋಗಿದ್ದೆ ಅಲ್ವಾ. ಸೊ ಪಾಪ ನಿನ್ನೆ ಎಲ್ಲ ಕುತ್ಕೊಂಡು ಒಂದ್ ಹಾಫ್ ಅನ್ ಅವರ್ ಇರು ಮಗ್ನೆ, ಲಕ್ಕಿಗೆ ಒಂದಷ್ಟು ಬಟ್ಟೆನ ತಗೊಂಡೋಗಿದ್ದೆ. ಬೇಕು ಒನ್ ಅವರ್ ಒಂದ್ ಜೊತೆ ಬಟ್ಟೆನ ಚೇಂಜ್ ಮಾಡ್ತಿರ್ಬೇಕು. ಅದು ಬೇರೆ ಈಗ ಚಳಿ ಬೇರೆ ಅಲ್ವಾ, ಸುಸ್ಸು ಮಾಡ್ಕೊಳ್ತಾನೆ ಇರ್ತಾನೆ. ಮತ್ತೆ ನೀರ್ ಕುಡಿಯುವಾಗ ಒಂದ್ ಇಪ್ಪತ್ತು ಸಲ ನೀರ್ ಕುಡಿತಾ ಇರ್ತಾನೆ, ಇಷ್ಟಿಷ್ಟು ಇಷ್ಟಿಷ್ಟೇ ನೀರ್ ಕುಡಿತಾ ಇರ್ತಾನೆ. ಕುಡಿಯುವಾಗ ಶರ್ಟ್ ಮೇಲೆ ಎಲ್ಲ ಹಾಕೊಂಡು ಒದ್ದೆ ಮಾಡ್ಕೊಳ್ತಾನೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒನ್ ಅವರ್ಗೆ ಒಂದ್ ಜೊತೆ ಆದ್ರೂ ಬಟ್ಟೆ ಬೇಕು. ಬರೀ ನಿನ್ನೆ ಬೆಳಗ್ಗೆ ಹೋಗಿ ಸಂಜೆ ಬರೋಣ ಅಂತ ನಾವು ಹೋಗಿದ್ದು, ಅದಕ್ಕೇನೆ ನಾಲ್ಕು ಜೊತೆ, ನಾಲ್ಕು ಟೀ ಶರ್ಟು, ನಾಲ್ಕು ಚಡ್ಡಿ ಎತ್ಕೊಂಡು ಹೋಗಿದ್ದೆ, ಎರಡು ಎಕ್ಸ್ಟ್ರಾ ಪ್ಯಾಂಟ್ ಕೂಡ ತಗೊಂಡೋಗಿದ್ದೆ. ಯಾಕಂದ್ರೆ ಚಳಿ ಇತ್ತಲ್ವಾ, ಸೊ ಏನಾದರೂ ಮಧ್ಯಾಹ್ನದ ಮೇಲೆ ಬಿಸಿಲು ಬರಲಿಲ್ಲ ಅಂದ್ರೆ ಪ್ಯಾಂಟೇ ಹಾಕೋಣ ಅಂತ ಹೇಳಿ ನಾನು ಒಂದೆರಡು ಪ್ಯಾಂಟು ಸಹ ತಗೊಂಡೋಗಿದ್ದೆ. ಆಲ್ಮೋಸ್ಟ್ ಎಲ್ಲನೂ ಕೂಡ ಹಾಕಿದ್ದೀನಿ. ಇವತ್ತೇ ಫಸ್ಟ್ ಟೈಮು ನಮ್ಮ ಅಮ್ಮನ ಮನೆಯಿಂದಾದ್ರೂ ಏನಾದರೂ ಬರಲಿ, ನಮ್ಮ ಅಕ್ಕನ ಮನೆಯಿಂದಾದ್ರೂ ಏನಾದರೂ ಬರಲಿ, ಫಸ್ಟ್ ಟೈಮ್ ನಾನು ಇವತ್ತೇ ತಂದಾಗ ಜಸ್ಟ್ ಓಪನ್ ಮಾಡ್ತಿರೋದು, ತಂದಿದ ತಕ್ಷಣ ಓಪನ್ ಮಾಡ್ತಿರೋದು. ಯಾವತ್ತೂ ಸಹ ಏನೇ ಕಳಿಸ್ಲಿ, ಅಕ್ಕನೇ ಆಗಲಿ ನಮ್ಮ ಅಮ್ಮನೇ ಆಗಲಿ, ಅಣ್ಣನ ಕೈಯಲ್ಲಿ ಅಮ್ಮ ಕಳಿಸ್ತಾರೆ ಆಗಾಗ, ಮತ್ತೆ ನಮ್ಮ ಅಕ್ಕ ನಮ್ಮ ಭಾವನ ಕೈಲಿ ಕಳಿಸ್ತಾರೆ ಆಗಾಗ ಏನಾದರೂ ತರಕಾರಿ ಸೊಪ್ಪು ಅದು ಇದು. ಇರು ಖುಷಿ, ಬಟ್ಟೆ ತರಕಾರಿ ಏನಾದರೂ ಇದ್ರೆ ಕಳಿಸ್ತಾರಲ್ವ. ನಾನು ಯಾವತ್ತೂ ಸಹ ಬ್ಯಾಗ್ ಬಿಚ್ಚಿ ನೋಡೋದಿಲ್ಲ. ಒಂದಿನ ಎರಡು ದಿನ ಬಿಟ್ಟು ನಂತರ ನೋಡ್ತೀನಿ. ಸೊಪ್ಪೇನಾದ್ರೂ ಕಳ್ಸಿದ್ರೆ ನಮ್ಮಕ್ಕ ಪರ್ಟಿಕ್ಯುಲರ್ ಆಗಿ ಫೋನ್ ಮಾಡಿ ಹೇಳ್ತೈತೆ, ಗೊತ್ತೇ ಗೊತ್ತು ಅವ್ರಿಗೆ ನಾನು ಓಪನ್ ಮಾಡಲ್ಲ ತೆಗ್ದಿಡಲ್ಲ ಅಂತ. ಅದಕ್ಕೆ ಸೊಪ್ಪು ಕಳ್ಸಿದೀನಿ, ಸೊಪ್ಪು ಟೊಮೆಟೊ ಈ ಥರದ್ದಾದ್ರೆ ಕಳ್ಸಿದೀನಿ, ನೋಡಿ ಎತ್ತಿಟ್ಕೋ ಅಂತ ಹೇಳಿ ಅದನ್ನ ಮಾತ್ರ ತೆಗ್ದು ನಾನು ಎತ್ತಿಟ್ಕೊಳ್ತೀನಿ. ಬಟ್ಟೆ ಏನಾದರೂ ಕಳ್ಸಿದ್ರೆ ಅದನ್ನೆಲ್ಲ ತೆಗ್ದಿಡಲ್ಲ. ಫ್ರೀ ಮಾಡ್ಕೊಂಡು ನಾನು ತೆಗಿಬೇಕು, ಬಟ್ ಫ್ರೀ ಅನ್ನೋದಕ್ಕಿಂತ ನನ್ಗೆ ಅನ್ನಿಸ್ಬೇಕು, ಹ್ಞೂ ಹೌದು ಕಳ್ಸಿದಾರಲ್ವಾ ತೆಗಿಬೇಕು, ನೋಡೋಣ ಏನೇನು ಕಳ್ಸಿದಾರೆ ಅಂತ. ಆವಾಗ ತೆಗ್ದು ನಾನು ಎತ್ತಿಟ್ಕೊಳ್ಳೋದು.
ಹ್ಞೂ ಏ ಪುಟಾಣಿ ಇಟ್ಕೊಂಬ. ನೋಡಿ ಏನು ಮಾಡ್ತಿದ್ದಾರೆ ನೋಡಿ, ತಗೊಂಡೋಗಿ ಎಲ್ಲ ಡಸ್ಟ್ಬಿನ್ಗೆ ಹಾಕೋದು ನೋಡ್ಕೊಳ್ಳಿ ಹೆಂಗೆ. ಖುಷಿ ಇಟ್ಕೊಂಬ, ಅದೆಲ್ಲ ಡಸ್ಟ್ಬಿನ್ಗೆ ಹಾಕ್ಬಾರ್ದು. ಖುಷಿ ಚಿನ್ನಿ, ಅದೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾರ ಮಗ್ನೆ. ಫಸ್ಟ್ ಡಸ್ಟ್ಬಿನ್ನು ಕೆಳಗಡೆ ಇದ್ದಿದ್ದು. ಸೊ ನಮ್ಮ ಲಕ್ಕಿ ಅದರಲ್ಲಿರೋ ಕಸ ಕಡ್ಡಿ ಎಲ್ಲ ಎತ್ಕೊಂಡು ಬಾಯಲ್ಲಿ ಇಟ್ಕೊಳ್ತಿದ್ದ, ಹಾಗಾಗಿ ಸ್ವಲ್ಪ ಮೇಲಕ್ಕೆ ಹೋಯ್ತು. ಚೇರ್ ಮೇಲೆ ಇಟ್ಟೆ ನಾನು. ಈಗ ಈಗ ಸ್ವಲ್ಪ ಹೈಟ್ ಬೆಳೆದಿದ್ದಾನಲ್ವಾ, ಈಗ ಸಿಕ್ಕಿರೋದು ಅವ್ನ ಕೈಗೆ ಏನೇ ಸಿಕ್ಲಿ ತೊಗೊಂಡೋಗಿ ನೀಟಾಗಿ ಡಸ್ಟ್ಬಿನ್ಗೆ ಹಾಕ್ತಾನೆ. ಸೊ ನನ್ನ ಏರ್ ಬೆಂಡ್ಸು ಮತ್ತು ಬಾಚಣಿಗೆ, ಇಂದು ಚಪ್ಪಲಿ, ನಮ್ಮ ಲಕ್ಕಿದು ಆಲ್ಮೋಸ್ಟ್ ಚಪ್ಪಲಿ ಎಲ್ಲ ಒಳಗಡೆನೆ ಇರುತ್ತಲ್ವ, ಚಪ್ಪಲಿ, ಗ್ಲಾಸು, ಸ್ಪೂನು ಎಲ್ಲನೂ ಕೂಡ ಇರುತ್ತೆ. ನಾನು ಆಲ್ಮೋಸ್ಟ್ ಈಗ ಏನೂ ಹಾಕಲ್ಲ ಈ ಡಸ್ಟ್ಬಿನ್ ಒಳಗಡೆ, ಯಾಕಂದರೆ ಈ ಥರದ್ದೆಲ್ಲ ಮನೆ ಥಿಂಗ್ಸ್ನ ಹಾಕಿರ್ತಾನಲ್ವ, ಮತ್ತು ಕಸ ಕಡ್ಡಿ ಹಾಕಿದ್ರೆ ಎತ್ಕೊಳ್ಳೋಕ್ಕೆಲ್ಲ ಹಿಂಸೆ ಅನ್ಸುತ್ತೆ ಅಂತ ಹೇಳಿ ನಾನು ಬರೀ ತಿಂಡಿದು ರ್ಯಾಪರ್ಸ್ ಇರುತ್ತಲ್ವ, ಪೇಪರ್ಸು ರ್ಯಾಪರ್ಸ್ ಆ ಥರದ್ದೆಲ್ಲ ಹಾಕ್ತೀನಿ ಇಲ್ಲಿ. ಸೊ ಹೊರಗಡೆ ಒಂದು ಡಸ್ಟ್ಬಿನ್ ಇಟ್ಟಿದ್ದೀನಿ. ಈ ತರಕಾರಿ ಕಟ್ ಮಾಡ್ಕೊಂಡಿರೋಂತಹ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದೆಲ್ಲ ಇಲ್ಲಿ ಹಾಕೋದಿಲ್ಲ, ಅಲ್ಲಿ ಹೊರಗಡೆ ಹಾಕ್ಬಿಡ್ತೀನಿ. ಮತ್ತು ಅದೆಲ್ಲ ಇಲ್ಲಿ ಹಾಕೋದು, ಅದ್ರ ಮೇಲೆ ತೊಗೊಂಡೋಗಿ ನೋಡಿ ಈಗ ಈ ಕಬಾಬ್ ಪೌಡ್ರ್ ಪ್ಯಾಕೆಟ್ ಹಾಕೋದ್ನ. ಸೊ ಎತ್ಕೊಳ್ಳಿಕ್ಕೆ ಹಿಂಸೆ ಅನಿಸುತ್ತೆ, ಈ ತರಕಾರಿ ಎಲ್ಲ ಹಾಕಿದ್ರೆ ಒಂಥರ ವಾಸನೆ ಬಂದಿರುತ್ತೆ, ಎತ್ಕೊಳ್ಳಿಕ್ಕೆ ಹಿಂಸೆ ಅನಿಸುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ಆಲ್ಮೋಸ್ಟು ಕಸನೆಲ್ಲ ನಾನು ಆಚೆನೇ ಹಾಕ್ತೀನಿ. ಬೆಳಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಕಸ ಗುಡಿಸ್ಕೊಳ್ತೀನೋ, ಏನೆಲ್ಲ ಕಸ ತಗೊಳ್ತೀನೋ ಅದನ್ನೆಲ್ಲ ಗೇಟ್ ಹತ್ರ ಒಂದು ಡಸ್ಟ್ಬಿನ್ ಇಟ್ಟಿದ್ದೀನಿ, ಬಕೆಟು. ಸೊ ಅಲ್ಲಿ ಹಾಕ್ತೀನಿ. ಸಂಜೆ ಆರು ಗಂಟೆ ಮೇಲೆ ಕಸ ಹೊಡಿತೀನಲ್ವಾ, ಮತ್ತು ಏನಾದರೂ ಗಲೀಜಿದ್ರು ಕೂಡ ನಾನು ಹೊರಗಡೆ ಕಸ ಹಾಕೋದಿಲ್ಲ, ಆ ಕಸನೆಲ್ಲ ಈ ಡಸ್ಟ್ಬಿನ್ಗೆ ಹಾಕಿರ್ತೀನಿ. ಮತ್ತು ಮಾರ್ನಿಂಗ್ ಎದ್ದಿದ ತಕ್ಷಣ ಸಂಜೆ ನೈಟು ಕಸ ಎಲ್ಲ ಹಾಕಿರ್ತೀವಲ್ವ, ಅದನ್ನು ತೊಗೊಂಡೋಗಿ ನೀಟಾಗಿ ಆ ಡಸ್ಟ್ಬಿನ್ಗೆ ಹಾಕ್ಬಿಟ್ಟಿರ್ತೀನಿ. ಇದು ಆಲ್ಮೋಸ್ಟು ಕ್ಲೀನಾಗೇ ಇರುತ್ತೆ. ಇವತ್ತು ಮಾರ್ನಿಂಗೇ ಬೇಗ ಬಂದ್ವಿ. ಸೊ ಒಂದು ಆರು ಆರೂವರೆಗೆಲ್ಲ ಬಂದ್ವಲ್ವ. ತರಕಾರಿ ಮಾತ್ರ ಫ್ರೆಶ್ ಆಗಿತ್ತು ಗೊತ್ತಾ. ಅಲಸಂದಿ ಕಾಯಿನ ತೊಗೊಂಡಿದ್ದೀನಿ, ಹುಳಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲಸಂದಿ ಕಾಯಿ. ಸೊ ಬೀನ್ಸ್ನ ತೊಗೊಂಡಿದ್ದೀನಿ ಇದೊಂದು, ಮತ್ತು ಅಲಸಂದಿಯನ್ನು ಕೂಡ ತೊಗೊಂಡಿದ್ದೀನಿ. ಅಲಸಂದಿ ಹುಳಿ ಸಾಂಬಾರು ಮಾಡಬೇಕು, ಎಲ್ಲ ಮಿಕ್ಸ್ ಆಗಿದೆ, ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಟ್ಕೊಬೇಕು. ಸೊ ಎಣ್ಣೆ ಬದನೆಕಾಯಿ ಮಾಡೋಣ, ಚಪಾತಿ ಮಾಡಿ ಅಂತ ಹೇಳಿ ಬದನೆಕಾಯಿ ಕೂಡ ತೊಗೊಂಬಂದಿದ್ದೀನಿ. ಪುಟ್ಟ ಪುಟ್ಟ ಬದನೆಕಾಯಿ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ಎಣ್ಣೆ ಬದನೆಕಾಯಿ ಮಾಡಿ ತುಂಬಾ ದಿನ ಆಗಿತ್ತು, ಚಪಾತಿ ಆಗಲಿ ಪೂರಿ ಆಗಲಿ ಮಾಡಿ ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಸೌತೆಕಾಯಿ ಕೂಡ ಎಳೆದು ತುಂಬಾ ಚೆನ್ನಾಗಿತ್ತು.
ಖುಷಿ ಏನಮ್ಮ ಮಾಡ್ತಿದ್ಯಾ? ಖುಷಿ ಮಗ್ನೆ ಕೊಡು ಮಗ್ನೆ, ಅದು ಲಕ್ಕಿ ಕೊಡಮ್ಮ, ಮ ಗುಡ್ ಬಾಯ್ ಕೊಡಮ್ಮ ನೀನು, ಕೊಡು ಚಿನ್ನಿ, ಕೊಡು ಚಿನ್ನಿ, ಮನೆಯೆಲ್ಲ ಹರಡ್ತಿ. ನಾನು ಹೆಂಗೆ ಎತ್ತಾಕೊಳ್ಳಿ, ಎಲ್ಲ ಮನೆ ಫುಲ್ಲು ಹರಡಾಡಿಟ್ಟಿದ್ರೆ ನೀನು. ನಾನು ಲಕ್ಕಿ ಮಲಗಿದ್ದಾನೆ, ಹತ್ತು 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 ಪಾಪ ಲಾಸ್ಟಿಗೆ ಮಲಗಿದ್ದ. ಫುಲ್ ನಿದ್ದೆ ಬಂದ್ಬಿಟ್ಟಿದೆ ನನ್ನ ಮಗ, ಬೆಳಗ್ಗೆಯಿಂದ ಅದಕ್ಕೆ ಅಳ್ತಾನೆ ಇದ್ದಾನೆ. ಸೊ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಈಗ ಕಿಚನ್ ಎಲ್ಲ ಹಾಗೆ ಇದೆ ನೋಡಿ ಹೇಗಿದೆ. ಇದೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಅವ್ನು ಎದ್ದೇಳೋಷ್ಟರಲ್ಲಿ ಪಾತ್ರೆನೆಲ್ಲ ತೊಳೆದು ಸ್ಟವ್ನ ಒಂಚೂರು ಕ್ಲೀನ್ ಮಾಡಿಕೊಂಡು ಮನೆ ಕಸ ಹೊಡೆದು ಅನ್ನ ಒಂದು ಸ್ವಲ್ಪ ಮಾಡಿ ಒಗ್ಗರಣೆ ಗಿಗ್ಗರಣೆ ಮಾಡ್ಕೊಬೇಕು. ಸೊ ಇಷ್ಟು ಕೆಲಸ ಮುಗಿಸ್ಕೊಂಡ್ರೆ ಇವತ್ತು ಮುಗ್ದಂಗೆ. ಇನ್ನೇನು ಬಟ್ಟೆ ಎಲ್ಲ ಹಾಕೋಷ್ಟಿಲ್ಲ ಇವತ್ತು, ಯಾಕಂದರೆ ಮಳೆ ಬೀಳ್ತಾನೆ ಇದೆ, ಗಿಟಿ ಗಿಟಿ ಮಳೆ. ಎಲ್ಲ ಬಿದ್ದಿದೆ.
ಹಾಗೆ ಇವತ್ತು ಮಾರ್ನಿಂಗಿಂದನೇ ಮಳೆ ಹನಿ ಶುರುವಾಗಿದೆ. ಸೊ ಜಿಟಿ ಜಿಟಿ ಮಳೆ ಬೀಳ್ತಾನೆ ಇದೆ. ಸೊ ಆ ಮಳೆ ಹನಿ ಎಲ್ಲ ಪ್ಲಾಂಟ್ಸ್ ಮೇಲೆ ಬಿದ್ದಿದೆ ಅಲ್ವಾ. ಪ್ಲಾಂಟ್ಸ್ ಅಂತೂ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಿದೆ ಗೊತ್ತಾ. ಸೊ ಆ ಪ್ಲಾಂಟ್ಸ್ನೆಲ್ಲ ನೋಡ್ತಿದ್ರೆ ನನ್ನ ಮನ್ಸಿಗಂತೂ ತುಂಬಾ ಖುಷಿ ಅನ್ನಿಸ್ತಿದೆ. ಸೊ ನೋಡಲಿಕ್ಕೆ ಚೆಂದ, ಜಿಟಿ ಜಿಟಿ ಮಳೆ ಬೀಳೋದ್ರಿಂದ. ಸೊ ಎಲೆ ಮೇಲೆ ಎಲ್ಲ ಪುಟ್ ಪುಟ್ಟದಾಗಿ ಮಳೆ ಹನಿ ನಿಂತಿರುತ್ತೆ ನೋಡಿ, ಎಷ್ಟು ಚೆಂದ ಕಾಣ್ತಿದೆ ಗೊತ್ತಾ ಎಲ್ಲ ಪ್ಲಾಂಟ್ಸು ಕೂಡ. ಸೊ ಅದರಲ್ಲಿ ಮೇಯ್ನಾಗಿ ಮನಿ ಪ್ಲಾಂಟ್ಸ್ ಅಂತೂ ಸೂಪರಾಗಿ ಕಾಣ್ತಿತ್ತು. ಅಂದಾಗೆ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಸೊ ಈ ಪಿಂಕ್ ಕಲರ್ ಹೂವಿನ ಗಿಡ, ಸೊ ಒಂದೆರಡು ಪುಟ್ ಪುಟ್ ಗಿಡ ಅದ್ರ ಪಕ್ಕ ಬೆಳೀತಿದೆ ಅಂತ. ಸೊ ಬಟ್ ಆ ಗಿಡನ ಯಾರೋ ನೋಡಿಕೊಂಡು ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನನಗೆ ಹೇಳ್ದೇನೆ ತೊಗೊಂಡೋಗ್ಬಿಟ್ಟಿದ್ದಾರೆ. ಸೊ ಆ ಎರಡೂ ಗಿಡನ ನಾನು ಚೆನ್ನಾಗಿ ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಪಾಟ್ಗೆ ಹಾಕಿ ಮನೆ ಮುಂದೆ ಇಡಬೇಕು ಅಂದ್ಕೊಂಡಿದ್ದೆ. ನೋಡಿ, ನನಗೆ ಗೊತ್ತಿಲ್ಲದೇನೆ ಯಾವಾಗೋ ಏನೋ ಗೊತ್ತಿಲ್ಲ ಕದ್ಕೊಂಡೇ ಹೋಗಿದ್ದಾರೆ. ತೊಗೊಂಡು ಹೋಗಿದ್ದಾರೆ ಅಂದರೆ ಹೇಳ್ದೇನೆ ಅದು ಕದ್ಕೊಂಡು ಹೋಗಿರೋ ಲೆಕ್ಕನೇ. ಸೊ ಆಲ್ಮೋಸ್ಟು ನಾನು ಮನೆ ಹತ್ರ ಇದ್ದೇ ಇರ್ತೀನಿ, ಒಂದೊಂದು ಸಲ ಅದೇ ಲಕ್ಕಿನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತೀನಲ್ವ, ಮೇ ಬಿ ಆ ಟೈಮಲ್ಲೇನೋ ಅನಿಸುತ್ತೆ. ಸೊ ಹೊರಗಡೆ ಬೇರೆ ಕಡೆ ಎಲ್ಲ ಹೋದರೆ ನಾವು ಗೇಟ್ಗೆ ಬೀಗ ಹಾಕ್ಕೊಂಡು ಹೋಗ್ತೀವಿ. ಈ ಅಂಗನವಾಡಿಗೆಲ್ಲ ಹೋದರೆ ನಾನು ಗೇಟ್ಗೆ ಬರೀ ಚಿಲ್ಕ ಹಾಕ್ಕೊಂಡು ಹೋಗ್ತೀನಿ. ಸೊ ಆ ಟೈಮಲ್ಲಿ ಯಾರೋ ತೊಗೊಂಡೋಗಿರೋದಷ್ಟೇ. I feel very bad, ನನಗಂತೂ ತುಂಬಾ ಬೇಜಾರಾಯಿತು. ಸೊ Society ಯಲ್ಲಿ ಬದುಕ್ತಿದ್ದೀವಿ ಅಂದಮೇಲೆ ಇದನ್ನೆಲ್ಲ ಫೇಸ್ ಮಾಡಲೇಬೇಕು. ಸೊ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಫೇಸ್ ಮಾಡೋವಂತಹ ದೊಡ್ಡ ಪ್ರಾಬ್ಲಮ್ಮು ಅಲ್ಲ ಇದು, ಬಟ್ ಹಾಗಂತ ಚಿಕ್ಕ ವಿಷಯನೂ ಕೂಡ ಅಲ್ಲ. ಲಾಸ್ಟ್ಗೆ ಏನೇ ಆಗಲಿ ಒಟ್ಟಿನಲ್ಲಿ ನನಗಂತೂ ತುಂಬಾ ಬೇಜಾರಾಯಿತು ಇದರಿಂದ. ಸೊ ಯಾಕಂದರೆ ಈ ಕನಕಾಂಬರ ಗಿಡ, ರೋಸ್ ಗಿಡ, ಈ ಥರದ ಗಿಡ ಎಲ್ಲ ನಮಗೆ ಬೇಗ ಸಿಗುತ್ತೆ. ಬಟ್ ಆ ಥರ ಪಿಂಕ್ ಕಲರಿನ ಮೇನು ಆ ಗಿಡ ತುಂಬಾ ರೇರಾಗಿ ಸಿಗುತ್ತೆ. ಸೊ ಇನ್ನೊಂದು ಕಾಸ್ಟ್ ವೈಸ್ ಅಷ್ಟೇ ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ ಆ ಪುಟ್ಟ plant. It's okay, I leave the topic. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಹೊತ್ತಷ್ಟೇ ಈಗ ನಮ್ಮ ಮನೆ ಎಷ್ಟೊಂದು ಕ್ಲೀನಾಗಿ ಕಾಣಿಸ್ತಿದೆ ನೋಡಿ. ಒಂದು ಸ್ವಲ್ಪ ಹೊತ್ತಷ್ಟೇ, ಲಕ್ಕಿ ಎದ್ದೇಳೋ ತನಕ ಅಷ್ಟೇ ಈ ಕ್ಲೀನು. ಸೊ ನನಗೆ ಎಸ್ಪೆಷಲಿ ನಮ್ಮ ಮನೆಯಲ್ಲಿ ಈ ಪೋರ್ಷನ್ ತುಂಬಾ ಇಷ್ಟ. ಸೊ ತುಂಬಾ ಅಟ್ರಾಕ್ಟಿವಾಗಿ ಕಾಣುತ್ತೆ ಈ ಪೋರ್ಷನ್ನು. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ. ಮತ್ತು ಈ ಪೋರ್ಷನು ಅಷ್ಟೇ, ಈ ಕೃಷ್ಣನ ಫೋಟೋ ಹಾಕಿದ್ದೀವಲ್ವ, ಸೊ ಅಲ್ಲಿ ಪಿಂಕ್ ಕಲರ್ ಲೈಟು ಡೈರೆಕ್ಟಾಗಿ ಕೃಷ್ಣನ ಫೋಟೋಗೆ ಬೀಳುತ್ತೆ, ಅದು ಮುಖಕ್ಕೇ ಬೀಳುತ್ತೆ, ತುಂಬಾ ಚೆಂದ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಟೋಟಲಿ ಈ ಗೋಡೆನೇ ಅಷ್ಟೇ, ಈ ವಾಲ್ ಇದೆ ಅಲ್ವಾ, ಸೊ ತುಂಬಾ ಚೆಂದ ಕಾಣುತ್ತೆ. ಆ್ಯಕ್ಚುಲಿ ನೋಡಿ ಈ ಕಲರ್ ಇರೋದು ನಮ್ಮ ಈ ವಾಲು, ಈ ಕಲರ್ ಕಾಣೋದು. ಬಟ್ ಸ್ವಲ್ಪ ಹತ್ರ ಹೋದಾಗ ವೇರಿಯೇಷನ್ ಕಲರ್, ಗೋಡೆ ಕಲರ್ ಚೇಂಜ್ ಆಗ್ತಿದೆ. ಸೊ ಡೈರೆಕ್ಟಾಗಿ ಗೋಡೆ ಕಲರ್ ನೋಡಿದಾಗ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಲೈಕ್ ಗೋಲ್ಡು ಮತ್ತು ಆರೆಂಜ್ ಕಲರ್ ಇದೆ ಈ ಗೋಡೆ. ಎಷ್ಟು ಚೆಂದ ಇದೆ ಗೊತ್ತಾ ಡ್ರೀಮ್ ಕ್ಯಾಚರು. ವೈಟ್ ಲೈಟಿಂಗ್ ಬಿಟ್ಟರೆ ಅಂತೂ ಇನ್ನೂ ಚೆಂದ ಕಾಣುತ್ತೆ. ಬಟ್ ಸದ್ಯಕ್ಕೆ ಇಲ್ಲ, ಹಾಗೆ ಹ್ಯಾಂಗ್ ಮಾಡಿದ್ದೀನಿ. ಇಲ್ಲಿ ನನಗೆ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ನನಗೆ ತುಂಬಾ ಇಷ್ಟ ಇಲ್ಲಿ ಡೆಕೋರೇಷನ್ ಮಾಡಲಿಕ್ಕೆ, ಡೆಕೋರೇಟಿವ್ ಆಗಿ ಇಡಬೇಕು ಏನಾದರೂ ಅಂತ. ಸೊ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಒಂದು ಸ್ವಲ್ಪ ದೊಡ್ಡದು ಬುದ್ಧದು ಸ್ಟ್ಯಾಚು ಇಟ್ಟು, ಪುಟ್ಟದು ದೀಪಗಳನ್ನು ಇಟ್ಟು ಮಾರ್ನಿಂಗ್ ಟೈಮು ಎದ್ದಾಗ ಆ ದೀಪ ಹಚ್ಚಬೇಕು, ತುಂಬಾ ಚೆಂದ ಕಾಣುತ್ತೆ ಅಂತ ನನಗೆ ತುಂಬಾ ಆಸೆ. ಬಟ್ ಸದ್ಯಕ್ಕಂತೂ ಇಲ್ಲ, ನಮ್ಮ ಲಕ್ಕಿ ದೊಡ್ಡವನಾಗಬೇಕು. ಪುಟಾಣಿ ಶೂಸು ಚಪ್ಪಲಿ ಎಲ್ಲ ಇಲ್ಲೇ ಇಟ್ಟಿರ್ತೀನಿ, ಯಾಕಂದರೆ ಆಗಾಗ ಅವ್ನಿಗೆ ನೆನಪಾಗ್ತಾನೇ ಇರುತ್ತೆ, ಅವ್ನ ಚಪ್ಪಲಿ ಅವ್ನ ಶೂ ಎಲ್ಲ ಕೂಡ ನೆನಪಾಗ್ತಾನೆ ಇರುತ್ತೆ. ಸೊ ಆಗ ಅಳ್ತಾನೆ, ಇಲ್ಲಾಂದರೆ ಹುಡ್ಕಕ್ಕೆ ಹೋಗ್ತಾನೆ, ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ ಅವನಿಗೆ. ಸೊ ಹಾಗಾಗಿ ಹುಡುಕ್ತಿರ್ತಾನೆ, ಇಲ್ಲಾಂದರೆ ಅಳ್ತಿರ್ತಾನೆ. ಹಾಗಾಗಿ ಕಣ್ಣಿಗೆ ಕಾಣೋ ರೀತಿ ನಾನು ಇಲ್ಲಿ ಇಟ್ಟಿರ್ತೀನಿ. ಸೊ ಯಾವಾಗ ಬೇಕೋ ಆವಾಗ ತೊಗೊಂಬರ್ತಾನೆ, ಹಾಕು ಹಾಕು ಅಂತ ಕೈಗೆ ಕೊಡ್ತಾನೆ. ಸೊ ಹಾಕಿದ್ರೆ ಖುಷಿ ಖುಷಿಯಾಗಿ ನಕ್ಕೊಂಡು ಓಡಾಡ್ಕೊಂಡಿರ್ತಾನೆ ಒಂದು ಸ್ವಲ್ಪ ಹೊತ್ತು. ಸೊ ಹಾಗೆ ನೋಡಿ ರೂಮೆಲ್ಲ ಕ್ಲೀನ್ ಮಾಡಿದ್ದಾಯಿತು, ನೀಟಾಗಿ ಇಟ್ಟಿದ್ದೀನಿ. ಎಲ್ಲಿ ತನಕ ನಮ್ಮ ಲಕ್ಕಿ ಎದ್ದೇಳೋ ತನಕ ಅಷ್ಟೇ. ಸೊ ಇವತ್ತು ದೇವ್ರಿಗೇನು ದೀಪ ಹಚ್ಚಿಲ್ಲ, ಲಕ್ಕಿ ಮಲಗಿದಾನಲ್ವ, ಹಾಗಾಗಿ ನಾನು ದೇವ್ರ ಮನೆ ಬಾಗಿಲನ್ನು ಓಪನ್ ಮಾಡಿದ್ದೀನಿ. ಲಕ್ಕಿ ಎದ್ದಿದ್ರೆ ಆಗ್ತಿರ್ಲಿಲ್ಲ. ಸೊ ಲಕ್ಕಿ ಮಲಗಿರೋದಕ್ಕೋಸ್ಕರ ಇವತ್ತು ನಾನು ಓಪನ್ ಮಾಡಿ, ಇವತ್ತಲ್ಲ ಲಕ್ಕಿ ಯಾವಾಗಲೇ ಮಲಗಲಿ ಆ ಟೈಮಲ್ಲಿ ಓಪನ್ ಮಾಡ್ತೀನಿ. ಮತ್ತು ನೈಟ್ ಟೈಮಲ್ಲಿ ದೇವ್ರ ಮನೇನ ಓಪನ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಪುಳಿಯೋಗರೆನೇ ಮಾಡಬೇಕು ಅಂದ್ಕೊಂಡಿದ್ದಿದ್ದು, ಬಟ್ ಪುಳಿಯೋಗರೆ ಮಾಡಲಿಲ್ಲ. ಮಧ್ಯ ಈಗ ಪುಳಿಯೋಗರೆ ಮಾಡಿದ್ರೆ ಮಧ್ಯಾಹ್ನಕ್ಕೆಲ್ಲ ಮತ್ತೆ ಸಾಂಬಾರು ಏನಾದರೂ ಮಾಡಬೇಕು ಲಕ್ಕಿಗೆ ತಿನ್ನಿಸೋದಕ್ಕೋಸ್ಕರ. ಸೊ ಹಾಗಾಗಿ ನಾನು ಒಟ್ಟಿಗೆ ಎರಡೆರಡು ಟೈಮ್ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಬೇಳೆ ರಸಂ ಮಾಡ್ಕೊಂಡಿದ್ದೀನಿ. ಸೊ ಕಿಚನು ಕೂಡ ಎಲ್ಲ ಕ್ಲೀನ್ ಆಗಿದೆ, ಈ ರೂಮು ಸಹ ಕ್ಲೀನ್ ಆಗಿದೆ. ಸೊ ರೂಮು ಈ ರೂಮು ಆಲ್ಮೋಸ್ಟು ಬೆಳಗ್ಗೆ ಹೇಗಿರುತ್ತೋ ಸಂಜೆ ತನಕ ಹಾಗೆ ಇರುತ್ತೆ. ಲಕ್ಕಿಗೆ ಆಟ ಆಡಲಿಕ್ಕೆ ಸಿಗುವಂಥ ವಸ್ತುಗಳು ಯಾವುದು ಸಹ ಇಲ್ಲಿಲ್ಲ. ಕೆಲವೊಂದು ಬಾರಿ ಏನು ಮಾಡ್ತಾನಂದರೆ ಈ ಬೆಡ್ ಮೇಲೆ ಹತ್ತಿ ಆಟ ಆಡ್ತಾನಲ್ವ, ಆಗ ಬೆಡ್ಶೀಟ್ ಒಂಚೂರು ಆ ಕಡೆ ಈ ಕಡೆ ಹೋಗಿರುತ್ತೆ, ಇಲ್ಲಾಂದರೆ ತಲೆ ದಿಂಬೆಲ್ಲ ಕೆಳಗಡೆ ಹಾಕಿರ್ತಾನೆ. ಅಷ್ಟು ಬಿಟ್ಟರೆ ಈ ರೂಮ್ ಏನು ಗಲೀಜು ಮಾಡೋದಿಲ್ಲ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಆಲ್ಮೋಸ್ಟು ಈ ರೂಮು ಕ್ಲೀನಾಗೇ ಇರುತ್ತೆ.
ಇಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.